ರೀ ಯಜಮಾನ್ರ, ಒಂದಿಟ್ಟು ಸುಮ್ಮನೆ ನಿಂದಿರ್ತೀರ್ನ? ಏ ನಾ ಏನ್ ಮಾಡಾತೇನ್ರಿ ಸರ್, ಸುಮ್ಮನೆ ನಿಂತೇನಲ್ರಿ. ನೋಡ್ರಿ, ನೀವು ಸುಮ್ಮನೆ ನಿಂತ್ರ ಟ್ರೀಟ್ಮೆಂಟ್ ಕೊಡ್ತೇನೆ ನಾನು, ಇಲ್ಲಾಂದ್ರೆ ನೀವು ಸುಮ್ಮನೆ ಆಗೋ ಮಟ್ಟ ನಾನು ಟ್ರೀಟ್ಮೆಂಟ್ ಕೊಡಕ್ ಒಲ್ಲೆ.
ಮುಚ್ಚು ಬಾಯಿ ಬಾಯ್ಲೆ. ಡಾಕ್ಟರ್ ಸಾಹೇಬ್ರಿಗೆ ಏನ್ ತಲೆ ಹಿಡ್ಸಿಯ ನೀನ? ಮೂಳಿ ಕುಡಿದು ಬಿಡ್ತೀಯ?
ಏ ನಿನ್ನ ಅವನ ನನ್ನೇನ ಹಗಲಿ 12 ತಾಸು ಕುಡ್ಕೊಂಡು ಮಾಡೀನ?
ಮತ್ತೇನ್ ನಿಂದ ಅಲ್ಲಿ ಡಾಕ್ಟರ್ ಚೆಕಪ್ ಮಾಡಕತ್ತಾರ, ವಟ ವಟ ಹಚ್ಚಿ ಅವ್ರನ್ನ ತಲೆ ಹಿಡ್ಸಿದಿ.
ಡಾಕ್ಟರ್ ಅವ ಅವನವನ ಎಲುಬಿನ ಹಂದ್ರಿಗೇನ ಏನಾಗೈತೆ ಅಂತ ಹೇಳಿ ನಮ್ಮನ್ನ ಕೇಳ್ತಾನ. ಹುಚ್ಚುಳಿ ಮಗ ಡಾಕ್ಟರ್ ಅದಾವ, ತಾ ಕಂಡು ಹಿಡಿಬೇಕ ಬೇಡ ಏನಾಗೈತಿ ಏನಿಲ್ಲ ಅನ್ನೋದು.
ಮುಚ್ಚು ಬಾಯಿ, ಕೇಳಿ ಐತಿ ಸರ್ಗೆ. ಒಟ್ಟು ಸುಮ್ಮನೆ ನಿಂದ್ರ ಒಟ್ಟ ಮಾತಾಡ್ಬೇಡ ನೋಡಿ ಹೇಳ್ತೇನೆ.
ಸುಮ್ಮನೆ ನಿಂತ್ರ ಅವ ಟ್ರೀಟ್ಮೆಂಟ್ ಚಂದಗೆ ಕೊಡ್ಬೇಕಲ್ಲ.
ಅವ ದಿನ ಅದನ್ನ ಮಾಡವ ಏನ ನಿನ್ನಂಗ ಊರು ಸವಾರಿ ಮಾಡಿ ಕುಡಿದು ಮನೆಗೆ ಬಂದು ಮಕ್ಕಳವಲ್ಲ. ತಾ ಬಾಯ್ ತಗ ಶಣೆ ಅದಿ.
ಈಗೆಲ್ಲ ಗುರ್ತೈತೆ ಅನ್ನೋರಂಗ ಬಾಯ್ ತಗಂತ ಹೋಗು, ಏನ್ ಮಾಡ್ತಿದ್ದಿ ನೋಡ್ತೇನೆ ನಾನು.
ಸರ ನೀವೇನ್ ತಲೆ ಕೆಡಿಸ್ಕೋಬೇಡ್ರಿ, ಆರಾಮ್ ನಮ್ಮ ಪ್ರೇಮಗ ಏನಾಗೈತಿ ಒಟ್ಟು ನೋಡಿ ಚೆಕಪ್ ಮಾಡಿ ಒಟ್ಟು ಚಲೋ ಗುಳಿಗೆ ಕೊಡ್ರಿಪ್ಪ ನೀವು. ಅವರು ನಮ್ಮ ಮನೆಯವ್ರು ಒಟ್ಟು ಹಂಗ ಬಿಡ್ರಿ, ಏನ್ ತಲೆ ಕೆಡಿಸ್ಕೋಬೇಡ್ರಿ, ನೀವು ಚಂದಿಗೆ ಚೆಕಪ್ ಮಾಡ್ರಿ.
ಹೌದನಮ್ಮ, ನೀವೇ ಕರ್ಕೊಂಡ್ಬರ್ಬೇಕಿಲ್ಲ, ಅವ್ರನ್ನೇ ಕಳ್ಸಿರಿ.
ಏನ್ ಮಾಡ್ಬೇಕು ಬಿಡ್ರಿ ಸರ, ರೊಟ್ಟಿಗೆ ಹಂಚಿಟ್ಟೇನ್ರಿ, ಒಂದ್ 4 ರೊಟ್ಟಿ ಮಾಡೇನಿ, ಇನ್ನೂ ಒಂದ್ 5 ರೊಟ್ಟಿ ಹಿಟ್ಟು ಹಂಗ ಐತಿ. ಮತ್ತೆ ಇನ್ನೇನ್ ಮಾಡ್ಲಿ, ಅದಕ್ಕ ಅದನ್ನ ಒಟ್ಟು ಮಾಡಿ ಬರ್ತಾನಿ, ಮುಂದಿನ ಬಸ್ಸಿಗೆ ನಡೀನಿ ಅಂತ ಹೇಳಿ ಮುಂದೆ ಕಳ್ಸೇನ್ರಿ. ನೋಡ್ರಿ ಮುಂದೆ ಬಂದು ಇಷ್ಟು ಮಾಡಕತ್ತಾನ ನೀವ. ಮತ್ತ ಇಂತ ಅಡ್ನಾಡಿ ಅದ ನೀವ ಅಂದ ಮತ್ ಹಿಂದಿನ ಬಸ್ಸಿಗೆ ದೌಡು ಮಾಡಿ ಸಜ್ಜಾಗಿ ಬನ್ನಿರಿ.
ಆತ್ ಬಿಡಮ್ಮ. ಪ್ರೇಮ, ಕೆಮ್ಮೈತನಮ್ಮ?
ಕೆಮ್ಮು ಗಿಮ್ಮು ಇದ್ದಂಗಿಲ್ ಬಿಡ್ರಿ ಸರ್ ಆಕಿಗೆ. ಇಲ್ಲ ಯತ್ತಿ, ರಾತ್ರಿ ಒಂದಿಟ್ಟು ಕೆಮ್ಮು ಬರಾಕುಂತತಿ. ಹಿಂಗನ ನೋಡುವ.
ರಾತ್ರಿ ಎಷ್ಟ ಇರ್ತತಿ, ಹಗಲ್ ಬರಂಗಿಲ್ಲ.
ಇಲ್ಲಿ ಬಿಡ್ರಿ ಸರ್, ಹಗಲಿ 2-3 ಸತಿ ಫೋನ್ ಹಚ್ಚಿರ್ತೇನಿ, ಒಮ್ಮೆ ಕೆಮ್ಮಿಲ್ರಿ ಈಕಿ. ಹಗಲಿ ಬಂದಿಲ್ಲ, ರಾತ್ರಿ ಆಟ ಇರ್ಬೇಕು ನೋಡ್ರಿ.
ಪ್ರೇಮಾರ, ಯಾವ್ದ್ರ ಊರಿಗೆ ಹೋಗಿದ್ರೆ?
ಹಗ್ರಿ ಸರ, ಎಲ್ಲಿ ಹೋಗ್ಬೇಕ್ರಿ, ಕಾಲೇಜು ಚಾಲೂ ಆಗೈತಿ. ಏನ್ರಿ ಭಾಡ್ಯಾರು ಐತಾರ್ನ ಸಾಲಿ ಇಟ್ಟಿರ್ತಾರ್ರಿ. ಹುಡುಗಿ ಏನು ಎಲ್ಲಿ ಪುರ್ಸತ್ತ ಸಿಗ್ವಲ್ರಿ ಒಂದಿನ ಊರಿಗೆ ಬರ್ಬೇಕಂದ್ರ. ಬರೇ ಒಂದು ತೆಕ್ಕಿ, ಬರೇ ಅವು ಓದವು. ಹುಡುಗಿ ಅನ್ನೋದು ಈರ್ ಬಿಟ್ಟಂಗಾಗೈತ್ರಿ. ಓದ ಹುಡುಗರಿಗೆ ಸುಖ ಇಲ್ರಿ ಜನ್ಮಕ್ಕ, ಒಂದ್ ನಮನಿ ತಲಿ ಕೆಟ್ಟಂಗಾಗೈತಿ. ಅದಕ್ಕ ಮತ್ತ ಹುಡುಗರು ಕಲಿಯಾಕ ಒಲ್ಲೆ ಅಂತಾರ್ರಿ. ಆದ್ರ ನಮ್ ಪ್ರೇಮ ಅವ್ರೆ ಸಾಲಿ ಅಂದ್ರ ಗುಣ ಲೋಭ.
ಆತ್ ಬಿಡು. ಗಂಡ ಹೆಂಡತಿ ಎರಡು ಇವತ್ತ ನನ್ನ ತೆರಿ ತಿಂದು ಮೊಸರು ಗಡಿಗೆನ ಮಾಡ್ತಾರೆ ಇವ್ರು. ಪ್ರೇಮ, ಕೋಲ್ಡ್ ಡ್ರಿಂಕ್ಸ್ ಅಥವಾ ಐಸ್ ಕ್ರೀಮ್ ಏನಾರು ತಿಂದಿದ್ರನ?
ಏ ಅಂತವೆಲ್ಲ ತಿನ್ನಂಗಿಲ್ಲ ತೆಗೀರಿ ಸರ್ ಆಕಿ. ತಿಂದ್ರ 2 ರೊಟ್ಟಿ ರೀ, ಇಲ್ಲ ರೊಟ್ಟಿ ಅನ್ನ ಉಂತಾಳ. ಹಂಗ ತಿಂತಾದ ಈ ಮಂದಿ ಹುಡುಗರು ತಿಂತಾವಲ್ರಿ ಸಾಲಿ ಕಡೆ, ಹಂಗ ಒಟ್ಟ ತಿನ್ನಂಗಿಲ್ರಿ. ಮತ್ತ ಅವ್ರಿಗಿಂದ ಏನು ಒಂದು ಬಾಯಿ ಚಟ ಇಲ್ಲ ನೋಡ್ರಿ ಆಕಿಗೆ, ಏನು ತಿಂದಿಲ್ ಬಿಡ್ರಿ ಆಕಿ.
ಅಮ್ಮ, ಒಂದಿಟ್ಟು ಸುಮ್ಮನಿರ್ರಿ, ಪೇಷಂಟ್ ಮಾತಾಡ್ಸ್ಲೇ ಬೇಡ ನಾನು.
ಮಾತಾಡ್ಸ್ರಿ ಡಾಕ್ಟ್ರ, ಯಾರ್ ಬೇಡ ಅಂದ್ರಿ, ಮಾತಾಡ್ಸ್ರಿ, ಒಟ್ಟು ಚಂದಾಗೆ ಚೆಕಪ್ ಮಾಡ್ರಿ ನೀವು.
ಪ್ರೇಮ, ಅತ್ತ ಕೊಳ್ಳಮ್ಮ, ಅಂಥದ್ದೇನು ಹೆದರುವಂಥದ್ದಿಲ್ಲ, ಒಂದಿಟ್ಟು ವೈರಲ್ ಇನ್ಫೆಕ್ಷನ್ ಆದಂಗ ಆಗೈತಿ.
ವೈರಲ್ಲ ಅಯ್ಯ ಇದ್ರ ಬಕ ಬಾ ಹರಿಲಿ, ಇದೆಂತ ಹೊಸ ನಮ್ನಿ ಜಡ್ ತಂದತೆ, ಇದ್ರ ಬಾಯ ಕಟ್ಟಿಗೆ ರೊಟ್ಟಿ ತುರ್ಕ ಒಂದಿಟ್ ನೆಗಡಿ ಆಗೈತಿ, ಹುಚ್ಚ ಬೇಡ, ಏನೋ ವೈರಲ್ ಅಂತ ಹೆಸರಿಟ್ಟ ನೋಡ ಜಡ್.
ಮತ್ತೇನ್ ತ್ರಾಸ ಆಕೈತಮ್ಮ?
ಅಯ್ಯ ಬಿಡ್ರಿ ಡಾಕ್ಟ್ರ, ನೀವೆಂತಾರ್ರಿ ಮತ್ತೇನ್ ತ್ರಾಸ ಆಕತ್ತಂತ? ಇರದ ಒಂದು ನೆಗಡಿಗೆ ತೋರ್ಸಕ್ ಬಂದೀವಿ, ಇಲ್ಲ ಬರದ ಜಡ್ಡ ಹೆಸರು ಹೇಳ್ಕೊಂತ ನೀವು. ಅದಕ್ಕ ಅಂತಾರವ ವಕೀಲ ನ್ಯಾಯ ಬೆಳೆಸಿದ್ನಂತ, ಡಾಕ್ಟರ್ ಜಡ್ಡು ಬೆಳೆಸಿದ್ನಂತ ಹೇಳಿ ಸುಳ್ಳಲ್ಲದ. ಆಯಪ್ಪ ನೆಗಡಿ ಆದತ್ತಂತ ಹೇಳ್ತಾಳ, ರಾತ್ರಿ ಒಟ್ಟು ಕೆಮ್ಮತಾಳ, ನೆಟ್ಟಗ ಗುಳಿಗೆ ಕೊಡೋದ್ ಬಿಟ್ಟು ಚಂದನು ಮತ್ತ ಹೊಸ ಹೊಸ ಜಡ್ಡಿನ ಹೆಸರು ಹೇಳ್ತಾನಿವ. ಒಂದು ಶಿಳ್ಳಿ ಮಿಳ್ಳಿ ನೆಗಡಿ ಜಡ್ಡಿಗೆ ಆ ಯಪ್ಪ ಒಳ್ಳೆ ಡಾಕ್ಟರ್ ಆಗಿ ಬಿಡು. ನೆಗಡಿಗೆ ನಾವಂದ್ರೂ ದವಾಖಾನಿಗೆ ಹೋಗೋದಿಲ್ಲ. ಮನ್ಯಾಗ ನಾವು ಮನಿ ಮದ್ದು ಮಾಡಿ ಆರಾಮಕ್ಕೇವಿ. ನಮ್ಮ ಪ್ರೇಮವ್ವ ಒಟ್ಟು ಸುಖ ಸುಮದಾಳಕಿ ಅದ್ರ ಬೇರೆ ಸಾಲಿ ಹೋಗಕ್ಕೆ ಅಂತ ಹೇಳಿ ಕರ್ಕೊಂಡ್ ಬಂದ್ರ ಹಿಂಗ ನೀನು 16 ಮನಿ ನಮ್ನಿ ಜಡ್ಡಿನ ಹೆಸರು ಹೇಳ್ತಿದಿ.
ನಾನೇನಂದೆ ಅಮ್ಮ?
ಆಯಪ್ಪ ಕುತ್ಕೋ. ಏನೋ ಒಂದಿಟ್ಟು ಕಿಚ್ಚನ್ಯಾಗ ಜೋಳದ ಹಿಟ್ಟು ಹಾಕಿ ಬೇಷಂಗ ಮಕಾನ ರುಮ್ ರುಮ್ ಕಾಸ್ಕೊಂಡ್ವಿ ಅಂದ್ರ ನೆಗಡಿ ಎಲ್ಲ ರಪ್ಪಿದ್ರು ಓಡಕತ್ತಿ ಎದರಿ. ಅಷ್ಟ ಅಲ್ಲಪ್ಪ, ಹುಳ್ಳಿಕಾಳು ಬೇಷಂಗ ಗಡಿಗ್ಯಾಗ ಹಳ್ಳಿ ಹುರಿಬೇಕ. ಹುರಿದು ಗಿರಣಿಗೆ ಹಾಕಿಸಿ ಹುಳ್ಳಿ ಸಂಗಟಿ ಮಾಡಿದ್ವಿ ಅಂದ್ರ ಬೆಲ್ಲ ಹಾಕಿ ಯಾ ನೆಗಡಿ ಯಾಕೆಮ್ಮ ಆಗ ನೀನ ನಮ್ಮ ಮನಿ ಬಿಟ್ಟ ಓಡಕತಿ.
ಏನಮ್ಮ ಹುಳ್ಳಿ ಸಂಖ್ಯೆ?
ಹ್ಞೂ ಜನ, ಹುಳ್ಳಿ ಸಂಗಟಿ ಅಂತಾರ. ಬೆಲ್ಲ ಹಾಕಿ ಮಾಡ್ಕೊಂಡ್ ಕುಡ್ರಿ ಸರ. ಬೇಕಾರ್ ನೋಡ್ರಿ, ನಿಮ್ಮ ಯಾ ಗುಳಿಗಿನೂ ಖರ್ಚಾಗಂಗಿಲ್ಲ. ಹೋಸ ಹಂಗ ಫ್ಯಾಕ್ಟ್ರಿಗೆ ಹೊರ ಕಳಿಸ್ತೀರಿ. ಎಂತಾದ್ರಿ ಅದು? ಒಂದ್ 10-15 ರೂಪಾಯಿ ಖರ್ಚು ಮಾಡಿದ್ರ ಅಂತ ಚಲೋ ಔಷಧ ಆಕತಿ ಮನ್ಯಾಗ. ಹುಳ ಒಂದ್ ನೆಗಡಿ ಜಡ್ಡಿಗೆ ಒಂದ್ ಖಾಲಿ ಹೊಟ್ಟಿಲೆ ತಗೋ, ಒಂದ್ ಊಟ ಆಗಿನ್ ತಗೋ, ಒಂದ್ ಮಧ್ಯಾಹ್ನ 2 ಗಂಟೆಗೆ ತಗೋ, ಒಂದ್ ಕೆಮ್ಮು ಬರಕ್ಕಿಂತ ಮುಂಚೆ ತಗೋ, ಒಂದ್ ಕೆಮ್ಮು ಬಂದಿಂದ ಆಮೇಲೆ ತಗೋ. ಹಾ ಇಲ್ಲ ಬರದ ಜಡ್ಡಿ ಬೆಳ್ತಾರ ನೀವು. ನಾಲ್ಕನೇ ಒಂದ್ ಗುಳಿಗೆ ತಂದು 20 ರೂಪಾಯಿ ಒಂದ್ ಮಾರ್ತೀರಿ. ಗೊತ್ತಿಲ್ಲನ್ರಿ ಸರ? ನಾವು ಹಳ್ಳಿ ಮಂದಿ ಬಾರಿ ಹುಷಾರ್ ಬಿಡ್ರಿ.
ಹಾ, ನೀವ್ ಏನ್ ಹೇಳ್ತಿದ್ದೀರಿ?
ಏ ಸುಮ್ಕೊಂಡ್ರಿ ಸರ, ಗೊತ್ತಿರೋದ ಹೇಳಕತ್ತೀವಿ. ಎಂತದ್ದೆಲ್ಲ ಕಳುವಲ್ಲ. ಯಾಕ ನಿಮ್ದೇನ್ ಹೆದರಿಕೆ ನಮಗ?
ಇದೇನು ಮಾರಯ್ಯ, ಇವ್ರು ನನ್ನ ಕಡೆ ತೋರ್ಸ್ಕೊಳಕ್ ಬಂದಾರು, ಇನ್ ನಾನೇ ಇವ್ರ ಕಡೆ ಮನೆ ಬಂದು ಕೇಳಕ್ ಬಂದೇನಿ. ಒಂದು ತಿಳಿವಲ್ದ ಆತ್ ಬಿಡು. ಇವತ್ತು ಮುಂಜಾನೆ ಯಾರ ಮಕ ನೋಡಿದ್ನೇನ, ಬರೋಬ್ಬರಿ ಪೇಷಂಟ ಬಂದತಿ. ಪ್ರೇಮಮ್ಮ ಸೀದಾ ಹೊಳ್ಳ.
ಹ್ಞೂ ರೀ ಮಾವರ.
ಅಲ್ರಿ ಸರ, ಸಾಲಿ ಹಿಂದ್ ಹಾದಿರ ಏನ್ ಮುಂಚಿ ಬಾಗಲ್ಲೇ ಹಾದಿರಿ? ಯಾಕ್ರಿ? ಮತ್ತೇನ್ರಿ ಸರ ಉಲ್ಟಾ ಚೆಕ್ ಮಾಡ್ತೀರಲ್ರಿ? ಹಾ, ನಿಮ್ಮ ಏನ್ ರೊಕ್ಕ ಕೊಟ್ಟು ಲಂಚ ಕೊಟ್ಟು ಪಾಸ್ ಆಗಿ ಬಂದ್ ಕುಂತೀರಿ? ನಮ್ಮಂತವ್ರಿಗೆ ಏನು ಕರೀಲಾರ್ದಾಗ ಗೊತ್ತೈತಿ. ಏನ್ ನೀವು ಒಂದ್ ಅಂಗಡಿ ಚೌಟಿಗೆ ಅಂತ ಕರ್ಕೊಂಡ್ ಬಂದ್ರ ಹಾ ಹುಚ್ಚುಮಬ್ಬ ಕೂಡ ಹಿಡ್ಸಿರಿ ನಮ್ಗ. ನಾ ಏನ್ ಹಿಡ್ಸೇನ್ರಿ, ನೀವ ನನ್ನ ತಲೆ ಹುಚ್ಚ ಹಿಡ್ಸಾಕತ್ತೀರಲ್ಲ.
ಯಾಕ್ರಿ ಸರ, ವಿಡಿಯೋ ನೋಡೋರು ನಮ್ಮನ್ನ ಬೈಬೇಕನ್ರಿ? ನಾವೇ ಕುಚ್ಚಿಡ್ತೇನ್ರಿಪ್ಪ. ಪಾಪ ಡಾಕ್ಟರ್ ಅಂದ್ರ ದೇವ್ರಿದ್ದಂಗ.
ನಿಮ್ಮ ಕೈಯಾಗ ಸಿಕ್ಕಿಂದ ಯಾ ದೇವ್ರು ಯಾ ದೇನ್ರು? ಏನ್ ಸುಮ್ನೆ ಕುಂತ್ರಿಲ್ಲ, ಚೆಕ್ ಮಾಡಿದ್ರೆ ಏನಾರ ಹೇಳ್ರಿ.
ಹೋಗ್ರಿ ಸರ, ಒಂದೊಂದು ಪೇಷಂಟ್ ಇಷ್ಟೊತ್ನ ಚೆಕ್ ಮಾಡದ?
ಚೆಕ್ ಮಾಡದ? ಎಲ್ಲಿ ಚೆಕ್ ಮಾಡಕ್ ಬಿಡಾಕ್ ಕುಂತೀರಿ?
ನಿನಗೊಟ್ಟು ಬುದ್ಧಿ ಬುಕಾಲ ಐತೆ ಇಲ್ಲ? ಬೇರೆ ಯಾವ ಡಾಕ್ಟರ್ ಸಿಗ್ಲಿಲ್ಲನ?
ಏ ಮರಯ್ಯ, ಸಾಲಿಯಿಂದ ಹಂಗ ಕರ್ಕೊಂಡ್ ಬನ್ನಿ ಪ್ರೇಮವನ. ಇವ ದವಾಖಾನಿ ಅಂತೇಳಿ ದೊಡ್ಡ ಬೋರ್ಡ್ ಹಾಕಿದ್ ಹೊರಗ. ಬೋರ್ಡ್ ನೋಡಿ ಒಳಗ್ ಬನ್ನಿ, ನನ್ಗೇನ್ ಗೊತ್ತು ಇವ ಇಂಥ ಡಾಕ್ಟರ್ ಅದಾನ ಅಂತ ಹೇಳಿ.
ಶಣೇದಿ ತಗೋ, ಹೆಸರು ಬೋರ್ಡ್ ಚಂದಗೆ ಓದ್ಬೇಕ, ಏನೇನ್ ಡಿಗ್ರಿ ಓದ್ಯಾರ ಅನ್ನೋದು. ಹಂಗ ಕರ್ಕೊಂಡ್ ಬಂದು ತೋರ್ಸಾಕತ್ರ ಇದೇನೇವ ಅತ್ತೆವ ಮಾವರ್ ಕುಡೆ ಡಾಕ್ಟರ್ಗೆ ಹುಚ್ಚು ಮಬ್ಬ ಕುಡೆ ಹಿಡಿಸ್ತಾರ ಬಿಡು. ಡಾಕ್ಟರ್ ನನಗೆ ಗುಳಿಗೆ ಬರ್ದು ಕೊಟ್ಬಿಡ್ರಿ, ತಗೊಂತೇನ್ರಿ ನಾನು.
ಸರಿ, ಎದ್ ಕುತ್ಕೊಮ್ಮ.
ಪ್ರೇಮ.
ಪ್ರೇಮವ್ವ, ಇವ ಹೆಂಗ ಅನ್ಸಾಕತ್ತೈತಿ?
ಏನಿಲ್ರಿ ಮಾವ್ರ, ಅಷ್ಟೇನು ತ್ರಾಸ ಅನ್ಸೋಲ್ದ. ಡಾಕ್ಟರ್ ಅಂತೇಳಿ ಗುಳಿಗೆ ಇಸ್ಕೊಂಡ್ ಬರ್ರಿ, ಅಲ್ಲಿ ಹೊರಗೆ ಕುಂತಿರ್ತೇನೆ. ಹೌದಾ ಯವ್ವ, ಇದು ಹುಚ್ಚಾಟಿ ಡಾಕ್ಟರ್ ಇದ್ದಂಗ ಐತ್ವಾ. ಅರ್ಧ ಅರ್ಧ ತಾಸ ಮಾತಾಡ್ಸಿದ್ರ ಮತ್ತೆ ಪೇಷಂಟ್ಗೆ ಸುಸ್ತಾಗಕ್ವಲ್ದನ್ವೇ. ಮಾತಾಡಿ ಮಾತಾಡಿ ಹೊರಗೆ ಕುಂದ್ರ ನೋಡಿವ, ಗುಳಿಗಿನ ಇಸ್ಕೊಂಡು ಬರ್ತಾನಂತ. ಹ್ಞೂ ಐತಿ. ಏಟಾತ್ರಿ? ಗುಳಿಗೆ ಕೊಡ್ರಿ.
ತಗೋರಿ ಈ ಚೀಟಿ.
ಆ ಇದೇನ್ರಿ ಡಾಕ್ಟ್ರೆ, ಹಾಳೆಗೇನು ಬರ್ದಿಲ್ಲ, ಖಾಲಿನ ಐತಿಲ್ಲ.
ನಾನು ಗುಳ್ಗಿ ಬರ್ದಿಲ್ಲ ಅದ್ರಾಗ, ನೀವ ಬರೀರಿ. ಹುಳ್ಳಿ ಸಂಗಟಿ ಎಷ್ಟು ಟೈಮ್ ಕುಡಿಸ್ಬೇಕು, ಹಾ, ಒಲೆ ಕಿಚ್ಚನ್ಯಾಗ ಜೋಳದ ಹಿಟ್ಟು ಹಾಕಿ ಎಷ್ಟು ಸರ್ತಿ ಮುಖಕ್ಕೆ ಕಾವು ಕೊಟ್ಕೋಬೇಕು, ಮನಿ ಮದ್ದು ಏನೇನದಾವ ನೋಡ್ರಿ. ಇನ್ನು ಓಸುನು ಮುಂಜಾನೆ ಮಾಡ್ಬೇಕ, ಮಧ್ಯಾಹ್ನ ಮಾಡ್ಬೇಕ, ಸಂಜೆಕ್ ಮಾಡ್ಬೇಕ. ನನ್ಕಿಂತ ಚಂದ ನಿಮ್ಗ ಗುರ್ತೈತಿ, ಅದನ್ನ ಬರುದು ನಿಮ್ ಸೊಸಿ ಕೈಯಾಗ ಕೊಡ್ರಿ. ಹಾ, ಅದಕ್ಕ ಅಂದಿಲ್ಲನ, ಇವ್ನವನ ಹುಚ್ಚಡ್ಸಿ ಮಗ ಇದ್ದಂಗ ಅದ ಡಾಕ್ಟರ್, ಕಲ್ತಿರ್ ಬಿಡ್ಲಿ ಅವ, ಗುಳಿಗೆ ಯಾವ ಕೊಡ್ಬೇಕಂತ ತಿಳಿಯವಲ್ದ ಅವಂಗ, ಅದಕ್ಕ ನಿನ್ಕ ಬರಿ ಅಂತಾನ.
ಬೇಷ್ ಬಿಡು, ರೊಕ್ಕ ತಗೊಳ ನೀವ, ಮನೆ ಮದ್ದು ಬರೇಕಿ ನಾನು.
ಅಂದಾಗ ಸರ ಮತ್ ರೊಕ್ಕ ಎಷ್ಟು ಕೊಡೋನ್ರಿ? ನಿಮಗ ಕೈ ಮುಗಿತೇನ್ರಿ, ನಿಮ್ ರೊಕ್ಕ ಬೇಡ, ನಿಮ್ದು ಯಾವ ಉಸಾಬರಿ ಬೇಡ, ಇನ್ನೊಮ್ ದಯಮಾಡಿ ನಮ್ಮ ದವಾಖಾನಿ ಹಚ್ಚಲ ಮೆಟ್ಟಬೇಡ್ರಿ.
ಅಯ್ಯೋ ಅಯ್ಯೋ, ಹಂಗ್ಯಾಕ್ರಿ ಸರ? ಮಂದಿ ಮಂಚಾರ್ನ ಕಂಡಿರನ ಇಲ್ಲ, ಮಂದಿ ಕಾಣ್ಲಾರ್ದ ಡಾಕ್ಟರ್ ವಾಯ್ದ ಗೂಗಿ ಅಂತದ. ನೀವ್ ಹೇಳಕೇನೈತಿ ತೋರಿ ಸರ, ಇನ್ನೊಮ್ಮೆ ಅಂತ್ರಿ ನಿಮ್ ದವಾಖಾನಿಗೆ ಮರೆಯೇ ಬರುದಿಲ್ಲ ನಾವ. ಈ ಸರ್ತಿ ಪ್ರೀತಮ್ ಬಂದಾಗ ಮದ್ವೆ ಮಾಡ್ಕೋತಾನೋ ಇಲ್ವೋ ಅಂತ ಕೇಳೇ ಬಿಡ್ತೀನಿ. ಮನೆಯಲ್ಲಿರೋ ಅಕ್ಕಿ, ತರಕಾರಿ, ಬೇಳೆ ಎಲ್ಲ ಖಾಲಿಯಾಗಿದೆ. ಇಲ್ಲಿ ಯಾವ ಅಂಗಡಿಯಲ್ಲಿ ಸಿಗುತ್ತೋ ಏನೋ. ಮೊದ್ಲಾಗಿದ್ರೆ ಶಂಕರ್ ಎಲ್ಲಾನು ತಂದು ಕೊಡ್ತಿದ್ರು. ಈ ಪ್ರೀತಮ್ ಬೇರೆ ಯಾವಾಗ ಬರ್ತಾನೋ ಗೊತ್ತಿಲ್ಲ. ಸರಿ, ನಾನೇ ಹೋಗಿ ಎಲ್ಲಿ ಸಿಗುತ್ತೋ ನೋಡಿ ತಗೊಂಡ್ ಬರ್ತೀನಿ. ಡೋರ್ ಬೆಲ್ ಆತ, ಯಾರು ಬಂದ್ರ? ಯಾರು ಯಾರು ಮಾತಾಡ್ತಾನೆ ಇಲ್ಲ. ಯಾರು ಯಾರು ನೀವು?
अरे मैडम, दरवाजे पे बात करेगी क्या? अंदर नहीं बुलाओगी?
अंदर तुमको क्यों बुलाऊं? पागल हो क्या?
हाँ, एक तरफ से तो मैं बिल्कुल पागल ही हूँ।
चल निकल यहाँ से।
अरे हटिए मैडम। सुपर मैडम कितना खूबसूरत है, उतना ही उनका घर भी खूबसूरत है।
अरे ये क्या बदतमीजी है, क्यों घुस रहे हो घर पे?
अरे मैडम जी, इतनी खूबसूरत शक्ल है आपकी, थोड़ा तो बदतमीजी बनता है।
रुक, इस बदतमीजी का नतीजा अभी दिखाती हूँ, पुलिस को बुला दूंगी।
पुलिस को फोन करेगी? चल फोन कर ले, कौन आता है? मैं खुद पुलिस हूँ।
क्या तुम पुलिस हो?
जी मैडम जी।
ಮನಿ ಅಡ್ಡಿ ಇಲ್ಲ, ಭಾರಿ ಚಂದ ಐತಿ.
ಹೌದ್ ನೋಡು, ಅದ ನಮ್ ದೋಸ್ತ್ ಹೇಳಾತಿದ್ದ ಫೋನ್ಯಾಗ, ಮನಿ ಮಾತ್ರ ಮಸ್ತ್ ಐತಿ, ಆದ್ರ ಒಂಚೂರ್ ದೊಡ್ಡದೈತಿ ಅಂದಿದ್ದ.
ಚಲೋ ಆತ, ಅತ್ತಿ ಮಾವಾರ ಅಮ್ಮ ಬಂದ್ರಂದ್ರ ಮನಿ ದೊಡ್ಡದ ಬೇಕ.
ಅದಕ್ಕ ಬಾಡಿಗೆ ಒಂಚೂರ್ ಜಾಸ್ತಿ ಆದ್ರಾಗ್ಲಿ ಇರವಲ್ದಾಕ ಅಂತ ಹೇಳಿ ನಾನ ಹ್ಞೂ ಅಂದೆ. ಮಲ್ಲಿಕಾ, ನಾಷ್ಟಾದು ಮುಗೀತ, ಮತ್ತೆ ಊಟದ ಹೆಂಗ? ಸಾಮಾನು ಉಚ್ಚಿ ನೀ ಮಾಡ್ತೀಯೋ ಇಲ್ಲ ಪಾರ್ಸಲ್ ತಂದ್ಬಿಡ್ಲಿ ಹೊರಗ?
ಟೈಮ್ ನೋಡಿದ್ರ 1:30 ಆಗೈತ್ರಿ. ಈ ಸಾಮಾನ್ ಬಿಚ್ಚಿ ಹೊಂದಿಸ್ಕೊಂಡು ಅಡಿಗೆ ಮಾಡಕ ಲೇಟ್ ಆಕತಿ. ಇವತ್ತ ಪಾರ್ಸಲ್ ತಗೊಂಡ್ ಬರ್ರಿ, ಎಲ್ಲ ರಾತ್ರಿ ಮಟ ಹೊಂದಿಸಿಟ್ಕೊಂತೀನಿ, ನಾಳೆಯಿಂದ ಮನ್ಯಾಗ ಮಾಡೋನು.
ಆತ್ ತಗೋ. ಅಂದಂಗ ಸಾಮಾನ್ ಹೊನ್ಸಾಕ ಆಳ ಸಿಗ್ತಾವು ಅಂದ್ರ ಅದಕ್ಕ ಏನ ಸುಮ್ನ ಅವ್ರಿಗೆ ಹೇಳೇನ?
ಅಯ್ಯ ಹೋಗ್ಲಿ ಬಿಡ್ರಿ, ಆಳ ಎದಕ್ಕ? ಸುಮ್ನೆ ಈಗ ಆಳ್ ಕರೆಸ್ತೇವೆ ಅಂತ ಇಟ್ಕೋರಿ, ಅವ್ರಿಗೆ ಎಲ್ಲಿ ಬೇಕಲ್ಲಿ ಇಟ್ಟು ಸಾಮಾನ, ನಮಗ್ ನೆನಪಿರುದಿಲ್ಲಲ್ಲ ಯಾವ ಸಾಮಾನ ಎಲ್ಲೈತೆ ಅಂತ ಹೇಳಿ. ಆಮೇಲೆ ಉಷ್ಟು ಕುಡಿ ಕಿತ್ಕೊಂಡ ಹುಡ್ಕೊಂತ ಕುಂದ್ರಬೇಕ. ಸುಳ್ಳ ಡಬಲ್ ಡಬಲ್ ಕೆಲಸ. 4 ದಿನ ಆಗೋಲ್ದಕ ಆರಾಮಾಗಿ ಸಾಮಾನು ಹೊಂದಿಸ್ಕೊಳ್ಳೋನು ಅಂದ್ರೆ ನಮ್ಗೆ ಲಕ್ಷ್ಯ ಇರ್ತೈತಿ ಯಾವ ಸಾಮಾನ ಎಲ್ಲಿ ಇಟ್ಟೇವೆ ಅಂತ ಹೇಳಿ.
ನೀ ಅನ್ನೋದು ಕರೆಕ್ಟ್ ಐತಿ. ಆತ, ಊಟ ತಗೊಂಡ ಬರ್ತೇನೆ ನಾ ಹೋಗಿ ಹಂಗಾರ.
ಆತ್ ತಗೋರಿ, ಇಲ್ಲೇ ಸಮೀಪ ಇದ್ದಿದ್ ಹೋಟೆಲಿಗೆ ಹೋಗ್ರಿ, ಮತ್ತೆ ಭಾಳ ದೂರ ಹೋಗಿ ಲೇಟ್ ಆಗಿ ಬರ್ಬೇಡ್ರಿ. ಅಂದಂಗ ಏನಿಲ್ಲ, ನಮ್ಮ ಬಸ್ ಸಿಗ್ನಲ್ ನಿಂತಿತ್ತಲ್ರಿ, ಅಲ್ಲಿ ನಾನು ಶಂಕರ್ ಭಾವಜಿ ಇದ್ದಂಗಿದ್ರೊಬ್ರ ರೋಡ್ ಕ್ರಾಸ್ ಮಾಡಕತ್ತಿದ್ರ, ನನಗ ಯಾಕೋ ಅವ್ರ ಅನಿಸ್ತು.
ಏನ?
ನನಗ.
ಶಂಕರಣ್ಣ ನೋಡಿದ್ಯಾ ಸಿಗ್ನಲ್ನಾಗ?
ಹ್ಞೂ, ಸೇಮ್ ಟು ಸೇಮ್ ಹಂಗ ಇದ್ರ.
ಇಲ್ಲ ಇಲ್ಲ, ಅವ ಇಲ್ಲಿ ಬರಕ್ ಸಾಧ್ಯ ಇಲ್ಲ. ಯಾರೋ ಬೇರೆದವ್ರು ಇರ್ಬೇಕ. ನೋಡಕ್ ಸ್ವಲ್ಪ ಶಂಕರಣ್ಣನಂಗ ಇರ್ಬೇಕ.
ಇಲ್ರಿ, ಯಾಕೋ ನನಗ ಅವ್ರ ಅನಸ್ತ.
ಹೌದಾ? ಜೊತೆಗೆ ಯಾರಿದ್ರ?
ಯಾರು ಇಲ್ಲ ಜೊತೆಗೆ. ಒಬ್ರ ಒಂದು ಬ್ಲಾಕ್ ಕಲರ್ ಬ್ಯಾಗ್ ಹಿಡ್ಕೊಂಡಿದ್ರ. ಯಾಕೋ ಅವ್ರು ನೋಡಿದ್ರ ಅಷ್ಟು ಚಲೋ ಸ್ಥಿತಿ ಒಳಗ ಅದಾರ ಅಂತ ಅನಿಸ್ಲಿಲ್ಲ. ಯಾಕಂದ್ರೆ ಮುಖದ ಮೇಲೆಲ್ಲ ದಾಡಿ ಬಂದಿದ್ವು. ಏನೋ ಒಂದ್ ಚಿಂತೆ ಇಟ್ಕೊಂಡೆ ಹೊಂಟಂಗಾಗಿತ್ತು ನನಗ.
ಹಂಗಾದ್ರೆ ಗ್ಯಾರಂಟಿ ಅಲ್ಲಿ ಬಿಡವ. ಶಂಕರಣ್ಣ ತಾ ಚಿಂತಿ ಮಾಡವಲ್ಲ, ಸ್ವಾರ್ಥಿ ಅವ. ಎಲ್ಲಾರ್ಗೂ ಚಿಂತಿ ಹಚ್ಚಿ ಹೋಗ್ಯಾನ.
ಯಾಕೋ ಏನೋ ನನಗ್ ಮಾತ್ರ ಶಂಕರ್ ಭಾವ್ಜಿನ ಅನಸ್ತ್ ನೋಡ್ರಿ.
ಸರಿ, ನೀನು ನೋಡೋದ್ರಾಗ ಎಲ್ಲೇ ಮೋಸ ಆಗೈತಿ. ಆತ್ ತಗೋ, ಹೋಗಿ ಅಡ್ಗೆ ತಗೊಂಡ್ಬರ್ತೇನೆ ನಾನು.
ಆಯ್ತ್ರಿ, ಅಡ್ಡಿ ಇಲ್ಲ. ಮನಿ ಮಾತ್ರ ಚಂದ ಐತಿ. ಸಾಮಾನೆಲ್ಲ ಹೊಂದ್ಸೋದ್ ಅನ್ಕೂಳೆ ತಲೆ ಚಿಟ್ಟ ಅನ್ನಂಗಾಗೈತಿ. ನಮ್ ಪ್ರೇಮ ಅಕ್ಕ ಬಂದಿದ್ಲಂದ್ರ ಎಲ್ಲ ಹೊಂದಿಸ್ಕೊಡ್ತಿದ್ಲು ನೋಡ್ ಪಟ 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 ಪಟ. ಅಕ್ಕಿ ಹಂಗ ನನಗಂತೂ ಸ್ಪೀಡಾಗಿ ಕೆಲಸ ಮಾಡಕ್ ಬರುದೇ ಇಲ್ಲ. ಇರ್ಲಿ ಬಿಡು, ಹೆಂಗ ಆಕೈತಿ ಹಂಗ ಮಾಡ್ಕೊಂಡ್ರಾತ್. ಮತ್ತೇನ್ ಮಾಡೋದು? ಇಲ್ಲಿ ಯಾರದಾರೋ ಏನೋ ಅಕ್ಕಪಕ್ಕ. ಒಂಚೂರು ಯಾರಾರ ಇದ್ರೆ ಸ್ವಲ್ಪ ಟೈಮ್ ಪಾಸ್ ಆಕೇತಿ. ಈ ದೊಡ್ಡ ಸಿಟಿ ಒಳಗ್ ಮಂದಿ ಇವ್ರು ಅವ್ರ ಕುಟ್ ಮಾತಾಡಂಗಿಲ್ಲ, ಅವರು ಇವ್ರ ಕುಟ್ ಮಾತಾಡಂಗಿಲ್ಲ. ಇಡೀ ದಿನ ಅದ್ ಹೆಂಗ್ ಹೊತ್ತು ಗಳಿತಾರೋ ಏನೋ. ಹೊರಗೆ ಯಾರು ಅದಾರ ಏನ, ಪರಿಚಯ ಮಾಡ್ಕೋತೀನಿ. ಇಲ್ಲಿ ನೋಡಿದ್ರೆ ಎಲ್ಲ ಹಿಂದಿನ ಮಾತಾಡ್ತಾರ. ನಂದು ನೋಡಿದ್ರೆ ಸ್ವಲ್ಪ ಹಿಂದಿ ವೀಕ್ ಐತಿ. ಏನಾರ ಆಗ್ಲಿ, ಒಂದಿಟ್ಟ ಪರಿಚಯ ಮಾಡ್ಕೊಂಡ್ ಬರ್ತೇನೆ.
खाना लंच भैया, दोपहर में लंच ऑर्डर भैया, खाना लंच, खाना लंच भैया, खाना लंच भैया।